He is like that. ಅವ್ರ ಕ್ಯಾರೆಕ್ಟರ್ ಇರೋದೇ ಹಾಗೆ, ಅಂದರೆ ಮಜಾ ಕೊಡೋದು, ಕಾಲು ಎಳೆಯೋದು, ತಮಾಷೆಗೆ, it is not serious ಮಾತಾಡೋದು. ಸೊ ಆ ಟೈಮಿಂಗು, ಆ ಪಾಯಿಂಟು, ಆ ಕಾಮಿಡಿ ಗಿಲ್ಲಿನಲ್ಲಿ ಫಸ್ಟಿಂದಾನೂ ಇದೆ. So I think he's ruling it. You don't get an opportunity to prove yourself. So Gilli has overtaken everyone there. I think he's a winning candidate.
Sudeep ಸರ್ಗೆ ಪರ್ಸ್ನಲ್ ಆಗಿ ನೀವು ಟ್ರೈನ್ ಮಾಡ್ತಾ ಇದ್ದೀರಾ ಅಂತ.
ಸುದೀಪ್ ಸರ್ನ ಟ್ರೈನ್ ಮಾಡ್ತಾ ಇದ್ದೀನಿ and I been paid 6 lakhs for training ಅಂತೆಲ್ಲ. ಅದೆಲ್ಲಿಂದ ನ್ಯೂಸ್ ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನೋ, ಕೆಲವು ಸತಿ ಎಸ್, ಬಿಗ್‌ಬಾಸ್ ಸೆಟ್ನಲ್ಲಿ ಅಥವಾ ಫ್ರೀ ಆಗಿದ್ದಾಗ we work out and sir ನನಗೆ he keeps giving his inputs.
ಈ ಬಿಗ್‌ಬಾಸ್ ಅಂದ ತಕ್ಷಣ ಈ ಬಾರಿ ಒಂದೇ ಒಂದು ಕ್ರಿಯೇಚರಲ್ಲಿ ಸಿಕ್ಕಾಪಟ್ಟೆ ಟಾಕ್ಸ್ ಆಗ್ತಾ ಇರೋದು ಅಂತಂದರೆ ಗಿಲ್ಲಿ. ಸೊ ಗಿಲ್ಲಿ ಬಿಟ್ಟರೆ ಬೇರೆ ಏನೂ ಅಲ್ಲಿ ಟಾಕ್ಸೇ ಇಲ್ಲ, ಡಿಸ್ಕಷನ್ ಇಲ್ಲ. ಯಾವುದೇ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡಿದ್ರು ಗಿಲ್ಲಿ ಬಗ್ಗೆ ಮಾತು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಗಿಲ್ಲಿನ ನೀವು ಹೊರಗಡೆ ನೋಡಿದ್ರಾ ಅಥವಾ ಒಳಗಡೆ ನೋಡಿತಾ ಇರುವಂಥದ್ದಾ?
ಇಲ್ಲ, see, we all are from the same industry, ಟಿವಿಯಿಂದಾನೇ ಬಂದಿರೋದು. So Gilli, have seen him personally, he is like that. ಅಂದರೆ ಅಲ್ಲಿ ಹೋಗಿ ಏನೋ ಟಿವಿಗೋಸ್ಕರ ಅಥವಾ ಬಿಗ್ ಬಾಸ್ಗೋಸ್ಕರ ಆ ಥರ ಮಾಡಬೇಕು ಅಂತಲ್ಲ. He is like that. ಅವ್ರ ಕ್ಯಾರೆಕ್ಟರ್ ಇರೋದೇ ಹಾಗೆ, ಅಂದರೆ ಮಜಾ ಕೊಡೋದು, ಕಾಲು ಎಳೆಯೋದು, ತಮಾಷೆಗೆ, it is not serious ಮಾತಾಡೋದು. ಸೊ ಆ ಟೈಮಿಂಗು, ಆ ಪಾಯಿಂಟು, ಆ ಕಾಮಿಡಿ ಗಿಲ್ಲಿನಲ್ಲಿ ಫಸ್ಟಿಂದಾನೂ ಇದೆ. So I think he's ruling it.
ನಿಮ್ಮ ಸೀಸನ್ ಎಲ್ಲ ನಾವು ನೋಡ್ತಾ ಹೋದರೆ ಎಲ್ರದ್ದು ಒಂದೊಂದು ಥರ ಪರ್ಸ್ನಾಲಿಟಿ ಇತ್ತು. ಎಲ್ಲರೂ ಒಂದೊಂದು ರೀತಿಯಾಗಿ ನೀವು ಎಂಟರ್ಟೈನ್ ಮಾಡ್ತಾ ಇದ್ರಿ. ಒಬ್ರದ್ದು ಏನಂತಾರೆ, ಸಿಕ್ಕಾಪಟ್ಟೆ ರಗಡಂಗೆ ಮಾಡ್ತಾ ಇದ್ರೆ, ಇನ್ನೊಬ್ರು ಎಂಟರ್ಟೈನ್ ಜೋಕ್ ಮಾಡುವ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದರೆ ಒಬ್ಬರೇ ಅವರೆಲ್ಲರೂ ಕೂಡ ಹೊರಗೆ ಬಂದವ್ರು ಹೇಳ್ತಾ ಇರೋದಂದ್ರೆ Gilli is the one man army.
See, again depends. ನಿಮಗೆ ಒಂದು ಆಪೋನೆಂಟ್ ಖಡಕ್ಕಾಗಿ ಸಿಕ್ಕಿದ್ರೆ ಕಾಂಪಿಟೇಷನ್ ಇರುತ್ತೆ. When everyone are beaten by Gilli, ಅವ್ರ ಮಾತಿಂದಾಗಲಿ ಇನ್ನೊಂದಿಂದಾಗಲಿ, you don't get an opportunity to prove yourself. So Gilli has overtaken everyone there. ನನಗೆ ನೋಡ್ತಾ ಇರೋ ಪ್ರಕಾರ, ಸೋಷಿಯಲ್ ಮೀಡಿಯಾನಲ್ಲಿ ನೋಡ್ತಾ ಇರೋ ಪ್ರಕಾರ, I think he's a winning candidate.
So Rajat ಹೋಗಿದ್ದಾರೆ ಇವಾಗ. ಸೊ ಅದರಿಂದ ಏನಾದರೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗ್ತದೆ.
See, Rajat ಎಲ್ಲ ನಮ್ಮ ಕ್ಯಾಟಗರಿಗೆ ಬರ್ತಾರೆ. ಸೊ ಈ ಕಾಮಿಡಿ ಇದೆಲ್ಲ ಇದೆ, ಬಟ್ ಒಂದು ಟಾಸ್ಕ್ ಅಂತ ಬಂದಾಗ, ಒಂದು ಫೈಟ್ ಅಂತ ಬಂದಾಗ, ಒಂದು ರಗೆಡ್ನೆಸ್ ಅಂತ ಬಂದಾಗ, I think he's doing a great job.
So films ಅಂತೂ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಬಕೆಟ್ ಲಿಸ್ಟಲ್ಲಿ ಇನ್ನೂ ಎಷ್ಟೆಷ್ಟು ಫಿಲ್ಮ್ಸ್ ಇದ್ದಾವೆ? ನಾವು ಎಷ್ಟೆಷ್ಟು ಸಿನಿಮಾಗಳಲ್ಲಿ ನಿಮ್ಮನ್ನು ನೋಡ್ಬೋದು ಮುಂದಿನ ದಿನಗಳಲ್ಲಿ?
I think ಇವಾಗ ಅಟ್ ಪ್ರೆಸೆಂಟ್ ಒಂದು 4 ಸಿನಿಮಾ ನಡೀತಾ ಇದೆ. ಆ್ಯಂಡ್ ಅತಿ ಶೀಘ್ರದಲ್ಲೇ ಒಂದು ನ್ಯೂಸ್ ಕೊಡ್ತೀನಿ, because we are also entering into a production house and I'll be directing a movie also. ಅದು ನಾನು ಹೇಳ್ತೀನಿ ನಿಧಾನಕ್ಕೆ. It's just a small thing that I wanted to say.
So workout ಅಂತ ಬಂದಾಗಂತೂ ನಿಮ್ಮನ್ನು ಯಾರು ಬೀಟ್ ಮಾಡೋದಕ್ಕಾಗಲ್ಲ. ಎಲ್ಲಿ ಎಷ್ಟೊಂದು ಜನ ಹತ್ರ ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಸುದೀಪ್ ಸರ್ಗೆ ಪರ್ಸ್ನಲ್ ಆಗಿ ನೀವು ಟ್ರೈನ್ ಮಾಡ್ತಾ ಇದ್ದೀರಾ ಅಂತ.
ಅಪ್ಪ, ಅದೊಂದು ನೋಡಿದೆ ನಾನು ಎಲ್ಲೋ Sudeep ಸರ್ನ ಟ್ರೈನ್ ಮಾಡ್ತಾ ಇದ್ದೀನಿ and I been paid 6 lakhs for training ಅಂತೆಲ್ಲ ಅದೆಲ್ಲಿಂದ ನ್ಯೂಸ್ ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನೋ ಮೇಡಮ್, ಸುದೀಪ್ ಸರ್ಗೆ he has international trainers, international dietitians and all. ನಾನು ಟ್ರೈನ್ ಮಾಡುವಷ್ಟು ಇದು ಅಲ್ಲ. ಬಟ್ then ಕೆಲವು ಸತಿ ಎಸ್, ಬಿಗ್‌ಬಾಸ್ ಸೆಟ್ನಲ್ಲಿ ಅಥವಾ ಫ್ರೀ ಆಗಿದ್ದಾಗ we workout and sir ನನಗೆ he keeps giving his inputs ವರ್ಕೌಟ್ಸ್ನಲ್ಲಿ, because he's been working out from ever. So ನನ್ನ ಪಾಸ್ಚರ್ಸ್ ಏನಾದರೂ ತಪ್ಪಿದರೆ ಅಥವಾ ಏನಾದರೂ ಇದು ಇದ್ದರೆ he keeps giving me inputs. So ನಾನು ಅವ್ರಿಗೆ ಟ್ರೈನ್ ಮಾಡ್ತಿಲ್ಲ, he is giving me inputs on diet, food and workouts.
So ನಿಮ್ಮ ಹಾಗೆ ನಿಮ್ಮ ಮಗ ಕೂಡ ಫಿಟ್ನೆಸ್ ಫ್ರೀಕ್ ಅಂತ ನಾವು ನೋಡ್ಪಟ್ಟಿದ್ದೀವಿ, ರೀಲ್ಸಲ್ಲೆಲ್ಲ ನೋಡ್ತೀವಿ ಕೂಡ. ಅವರು ಕೂಡ ಇದೇ ಫೀಲ್ಡಲ್ಲೇ ಬರಬೇಕು ಅನ್ನುವಂತಹ ಒಂದು ಇಂಟ್ರೆಸ್ಟ್ ಇಟ್ಕೊಂಡಿದ್ದಾರೆ. ಓದಿನ ಬಗ್ಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತಾರೆ?
ಸಿ, ನಾನು ನನ್ನ ಮಗನ್ನ ನಂಬರ್ 2 ಹೀರೋ ಮಾಡಬೇಕು ಅಂತ ಯಾವತ್ತೂ ಯೋಚನೆ ಮಾಡಿಲ್ಲ. ಅವನ ಇಂಡಸ್ಟ್ರಿಗೆ ಬರಬೇಕು ಅಂತಲೂ ನಾನು ಅನ್ಕೊತಿಲ್ಲ. It is his freedom. ಪ್ರತಿಯೊಂದು ಮಕ್ಕಳಿಗೂ ಅವ್ರವ್ರ ಫ್ರೀಡಮ್ ಇರುತ್ತೆ. ಓದು ಚೆನ್ನಾಗಿ ಓದ್ತಾ ಇದ್ದಾನೆ. ಒಂದು ಆ್ಯಾವ್ರೇಜ್ ಒಬ್ಬ ಹುಡುಗ ಎಷ್ಟು ಓದಬೇಕು ಅಷ್ಟು ಓದ್ತಾ ಇದ್ದಾನೆ. ಆ್ಯಂಡ್ ಸ್ಪೋರ್ಟ್ಸ್ನಲ್ಲಿ ಅವನು ತುಂಬ ಚೆನ್ನಾಗಿದ್ದಾನೆ. He is good in soccer, ಸ್ಕೇಟ್ಸ್ನಲ್ಲಿ ಚೆನ್ನಾಗಿದ್ದಾನೆ. So I am just given him his freedom. ಅವ್ನಿಗೆ ಏನು ಮಾಡಬೇಕು ಅದನ್ನು ಮಾಡಲಿ. ಹಿಂಗೆ ಮಾಡಬೇಕು ನಾನು, ಹಂಗೆ ಮಾಡಬೇಕು ಅಂತ ಆನೆಗೆ ಮರ ಹತ್ತೋದು ಕಲ್ಸ್ಕೊಡೋದಕ್ಕಾಗೋದಿಲ್ಲ ma'am. So whatever they are good in, let him do that ಅಂತ ಫ್ರೀ ಆಗಿಬಿಟ್ಟಿದ್ದೀನಿ ನಾನು ಅಷ್ಟೇ.
ಸೊ ನಾನು ಅವಾಗಿಂದ ಮಾತಾಡ್ತಾ ಇರ್ಬೇಕಾದ್ರೆ ನಿಮ್ಮ ಒಂದು ಎರಡು ಮೂರು ಮಾತುಗಳಲ್ಲಿ ನೀವು ಒಬ್ರನ್ನ ಟಾರ್ಗೆಟ್ ಮಾಡಿ <laughs> ಮಾತಾಡ್ತಾ ಇರಂಗೆ ಅನ್ನಿಸ್ತು. ನಿಮ್ಮ ಮಗನ ಫಾಲೋವರ್ಸ್ ಎಷ್ಟಿದ್ದಾರೆ ಸರ್ ಇನ್ಸ್ಟಾಗ್ರಾಮಲ್ಲಿ?
ನಾನು ನಿಜವಾಗ್ಲೂ ನೋಡಿಲ್ಲ. I mean, ನಾನು ಲಾಸ್ಟ್ ಟೈಮು ಬ್ರೌಸ್ ಮಾಡಿದಾಗ I think 16-17 thousand ಏನೋ ಇದ್ದರು ಅನಿಸುತ್ತೆ. ಸೊ ನಾನು ಅದ್ರ ಮೇಲೆ ನಿಜವಾಗ್ಲೂ ತುಂಬ ಚಿಕ್ಕ ಹುಡುಗ ಅವನು. He still in 9th standard. So ಅವನು ಓದ್ತಾ ಇದ್ದಾನೆ, ಸ್ಪೋರ್ಟ್ಸ್ನಲ್ಲಿದ್ದಾನೆ. I don't want to, I mean, ಆ ರಿಸ್ಟ್ರಿಕ್ಷನ್ಸು ಕೊಟ್ಟಿಲ್ಲ ನಾನು, ಇದೇ ಮಾಡು ಅದೇ ಮಾಡು ಅಂತ. But I've given him the freedom with limits. ಏನೇನು ಬೇಕೋ ಅದನ್ನು ಮಾಡು, but be in all the creative field ಅಂತ ಹೇಳಿ ಅವನ್ನ I am just pushing him, that's all.